Hi friends, Raman tutorial for G K ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ನಾನು TET ಸಮಾಜ ವಿಜ್ಞಾನ ಮಾದರಿ ಪ್ರಶ್ನಿಕೆ ಪ್ರಶ್ನೆ ಪತ್ರಿಕೆ ಎರಡನ್ನು ಬಿಡ್ತಾ ಇದ್ದೇನೆ. ಸೊ ಇಲ್ಲಿ ಸಮಾಜ ವಿಜ್ಞಾನ ವಿಷಯದ ಬೋಧನಾಶಾಸ್ತ್ರವನ್ನು ಕೂಡ ನೀವು ನೋಡ್ಬೋದು. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿಯ ಕ್ವಶನ್ಸ್ ಬರುತ್ತೆ ಅಂತಲೂ ಕೂಡ ಹೇಳಿದ್ದೀನಿ. ಸೊ ನಮ್ಮ Raman tutorials for G K ಚಾನಲ್ನ ವಾಟ್ಸಪ್ ಗ್ರೂಪ್ಗೆ ನೀವು ಜಾಯಿನ್ ಆಗಬೇಕು ಅಂದರೆ eight two one seven six seven zero four zero five ಈ ನಂಬರ್ಗೆ ನೀವೇನು ಮಾಡಬೇಕು, ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾನು ಗ್ರೂಪ್ ಲಿಂಕನ್ನು ಶೇರ್ ಮಾಡ್ತೇನೆ. ಹಾಗೆಯೇ ನೀವು ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಈ ಕಾಮೆಂಟ್ ಬಾಕ್ಸ್ನಲ್ಲಿ, ವಿಡಿಯೋದ ಒಂದು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕೂಡ ನಾನು ವಾಟ್ಸಪ್ ಲಿಂಕನ್ನು ಶೇರ್ ಮಾಡಿರ್ತೇನೆ, ಜಾಯಿನ್ ಆಗ್ಬೋದು. ಅದೇ ರೀತಿಯಾಗಿ ನಮ್ಮ ಚಾನಲ್ಗೆ ನೀವು ಹೊಸದಾಗಿ ನೋಡ್ತಾ ಇದ್ರಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಸರ್ ಮೂವತ್ತು ಪ್ರಶ್ನೆಗಳ ತನಕ ಹೇಳಿದರು ಅನಿಸುತ್ತೆ, ಮೂವತ್ತೊಂದನೇ ಪ್ರಶ್ನೆ ಹಿಡಿದು ನಾನು ಹೇಳ್ತಾ ಇದ್ದೇನೆ. ಉತ್ಪನ್ನದ ಬ್ರ್ಯಾಂಡಿಂಗ್, ಯಾವುದೇ ಒಂದು ಉತ್ಪನ್ನವನ್ನು ಅಥವಾ ಯಾವುದೇ ಒಂದು ವಸ್ತುವನ್ನು ನಾವು ಉತ್ಪನ್ನ ಮಾಡ್ತಾ ಇದ್ದೀವಿ ಅಂತಂದರೆ ಯಾವ ಬ್ರ್ಯಾಂಡಿಂಗೋಸ್ಕರ, ಯಾವ ಉದ್ದೇಶಕ್ಕೋಸ್ಕರ ಅಂತಂದರೆ ಗ್ರಾಹಕರು ಇದರಿಂದ ಹೆಚ್ಚು ಆಕರ್ಷಿತರಾಗೋದಕ್ಕೋಸ್ಕರ ಬ್ರ್ಯಾಂಡಿಂಗನ್ನು ಕ್ರಿಯೇಟ್ ಮಾಡ್ತೀವ, ಅಥವಾ ಇದು ಹೆಚ್ಚು ಮಾರಾಟ ಆಗೋದಕ್ಕೋಸ್ಕರ ಮಾಡ್ತೀವ, ಅಥವಾ ಮಾರುಕಟ್ಟೆಯಲ್ಲಿನ ಇತರ ಉತ್ಪನ್ನಗಳನ್ನು ಭಿನ್ನವಾಗಿಸೋದಕ್ಕೋಸ್ಕರ ಮಾಡ್ತೀವ, ಅಥವಾ ಎಮ್ ಆರ್ ಪಿ ರೇಟ್ ಅಂತ ನಿಮಗೆ ಗೊತ್ತು, ಎಮ್ ಆರ್ ಪಿಯಲ್ಲಿ ಗ್ರಾಹಕರ ರಿಯಾಯಿತಿ ನೀಡೋದಕ್ಕೋಸ್ಕರ ನಾವು ಉತ್ಪನ್ನ ಮಾಡ್ತೀವ. ಅಂದರೆ ಇಲ್ಲಿ ನಾವು ಯಾಕೆ ಉತ್ಪನ್ನಗಳಿಗೆ ಬ್ರ್ಯಾಂಡಿಂಗನ್ನು ಕ್ರಿಯೇಟ್ ಮಾಡ್ತೀವಿ ಅಂದರೆ ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಇತರ ಉತ್ಪನ್ನಗಳಿಗಿಂತ ಇದು ಭಿನ್ನವಾಗಿಸೋದಕ್ಕೋಸ್ಕರ ಉತ್ಪನ್ನದಲ್ಲಿ ಬ್ರ್ಯಾಂಡಿಂಗನ್ನು ಕ್ರಿಯೇಟ್ ಮಾಡೋದಕ್ಕೆ ನಾವು ಯೂಸ್ ಮಾಡ್ತೀವಿ. ಹಾಗಾದರೆ ಸರಿಯಾದಂಥ ಉತ್ತರ ಸಿ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನದ ಯಾವ ಭಾಗವನ್ನು ಸಂವಿಧಾನದ ಆತ್ಮಸಾಕ್ಷಿ ಎಂದು ಹೆಚ್ಚಾಗಿ ಉಲ್ಲೇಖಿಸಲಾಗುತ್ತದೆ? ಯಾವ ಭಾಗವನ್ನು ನಾವು ಸಂವಿಧಾನದ ಆತ್ಮಸಾಕ್ಷಿ ಅಂತೇಳಿ ಕರಿತೀವಿ? ಸಂವಿಧಾನದ ಪೀಠಿಕೆ ಅಂತ ಹೇಳ್ತೀವ, ನಿರ್ದೇಶನ ತತ್ವಗಳನ್ನು ನಿರ್ವಹಿಸ್ತಕ್ಕಂತಹ ಭಾಗನ, ಎಸ್ ಸಿಗಳು, ಎಸ್ ಟಿಗಳು ಮತ್ತು ಒ ಬಿ ಸಿಗಳಿಗೆ ಮೀಸಲಾತಿ ನೀತಿ ಒಳಗೊಂಡಿರ್ತಕ್ಕಂಥ ಭಾಗನ, ಮೂಲಭೂತ ಹಕ್ಕುಗಳೊಂದಿಗೆ ವ್ಯವಹರಿಸುವಂತಹ ಭಾಗ. ಇಲ್ಲಿ ಒಂದು ಆತ್ಮಸಾಕ್ಷಿ ಅಂತೇಳಿ ನಾವು ಎದಕ್ಕೆ ಕರಿತೀವಿ ಅಂದರೆ ಮೂಲಭೂತ ಹಕ್ಕುಗಳೊಂದಿಗೆ ವ್ಯವಹರಿಸ ವ್ಯವಹರಿಸ್ತಕ್ಕಂತಹ ಭಾಗವನ್ನು ನಾವು ಸಂವಿಧಾನದ ಒಂದು ಆತ್ಮಸಾಕ್ಷಿ ಅಂತೇಳಿ ಉಲ್ಲೇಖ ಮಾಡಲಾಗಿದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಲೋಕಸಭೆಗೆ ಎಷ್ಟು ಸದಸ್ಯರನ್ನು ನಾಮನಿರ್ದೇಶನವನ್ನು ಮಾಡ್ಬೋದು? ನಾಲ್ಕು, ಯಾವುದು ಅಲ್ಲ, ಎರಡು, ಹನ್ನೆರಡು. ಇಲ್ಲಿ ಎರಡು ಸದಸ್ಯರನ್ನು ನಾವೇನು ಮಾಡ್ಬೋದು, ಇಲ್ಲಿ ನಾಮನಿರ್ದೇಶನವನ್ನು ಮಾಡ್ಬೋದು. ಫ್ರೆಂಡ್ಸ್, ನಾನು ನಾಲ್ಕು ಆಪ್ಷನ್ಸ್ಗಳನ್ನು ಓದೋ ಉದ್ದೇಶ ಇಷ್ಟೇ. ನಮ್ಮ ಚಾನಲನ್ನು ಅಂಧ ವಿದ್ಯಾರ್ಥಿಗಳು ಕೂಡ ನೋಡ್ತಾರೆ, ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ನಾಲ್ಕು ಆಪ್ಷನ್ಸ್ಗಳನ್ನು ಓದ್ತಾ ಇದ್ದೇನೆ, ನಿಮ್ಮ ಟೈಮ್ ವೇಸ್ಟ್ ಮಾಡಲಿಕ್ಕಲ್ಲ.
ಸೊ ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿದರು, ಟೈಮ್ ವೇಸ್ಟ್ ಮಾಡೋದಕ್ಕೆ ನಾಲ್ಕು ಆಪ್ಷನ್ಸ್ಗಳನ್ನ ಓದ್ತಾ ಇದ್ದಾರೆ ಮೇಡಮ್, ಹಾಗೆ ಮಾಡಬೇಡಿ ಅಂತೇಳಿ. ನಾನು ಓದ್ತಾ ಇರೋದು ಅಂಧ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಓಕೆನಾ? ಹಾಗೆ ನಾವು ಮುಂದಿನ ಪ್ರಶ್ನೆ ನೋಡೋಣ. ಒಬ್ಬ ನ್ಯಾಯಾಧೀಶರು ಒಂದು ಪ್ರಕರಣದ ಬಗ್ಗೆ ನಿರ್ಧಾರವನ್ನು ನೀಡೋದು ಯಾವ ಆಧಾರದ ಮೇಲೆ ನೀಡ್ತಾರೆ? ಯಾವುದೊಬ್ಬ ಜಡ್ಜ್ ಇದ್ದಾನೆ ಅಂತಂದರೆ ಅವ್ರು ಯಾವ ಆಧಾರದ ಮೇಲೆ ತೀರ್ಪನ್ನು ಕೊಡಬೇಕಾಗುತ್ತೆ? ಪುರಾವೆಗಳ ಆಧಾರದ ಮೇಲೆ, ವಾದದ ಆಧಾರದ ಮೇಲೆ, ಶುಲ್ಕದ ಆಧಾರದ ಮೇಲೆ, ಪೊಲೀಸ್ ವಿಚಾರಣೆಯ ಆಧಾರದ ಮೇಲೆ. ಎದು ಯಾವೊಂದು ಆಧಾರದ ಮೇಲೆ ಕೊಡ್ತಾರೆ ಅಂದರೆ ಸಾಕ್ಷ್ಯಾಧಾರಗಳು ಅಥವಾ ಪುರಾವೆಗಳ ಆಧಾರದ ಮೇಲೆ ಏನು ಮಾಡಲಾಗುತ್ತೆ, ತೀರ್ಮಾನವನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಯಾವ ಬುಡಕಟ್ಟು ಜನಾಂಗಕ್ಕೆ ವಿಶೇಷವಾದಂತಹ ಪ್ರಭಾವವನ್ನು ಕೊಡಲಾಗಿದೆ ಅಥವಾ ವಿಶೇಷವಾದಂಥ ಪ್ರಭಾವ ಇದೆ ಅಂತಂದರೆ Vishwanath cult, Venkateshwar cult, Jagannath cult ಮತ್ತು ಅಮರ್ನಾಥ್ ಕಲ್ಟ್. ಇಲ್ಲಿ ಜಗನ್ನಾಥ್ ಕಲ್ಟ್ ಅಂತಕ್ಕಂಥ ಒಂದು ಬುಡಕಟ್ಟು ಜನಾಂಗಕ್ಕೆ ಹೆಚ್ಚು ಪ್ರಭಾವವಿದೆ ಅಂತಲೇ ಹೇಳ್ಬೋದು. ಆಮೇಲೆ ಬೇದಿ ಕಾಲಾರಗಳಂತಹ ರೋಗಗಳು ತಡೆಯಬಹುದಾದಂಥ ಮಾರ್ಗ, ಯಾವ ಒಂದು ಮಾರ್ಗದಿಂದ ಬೇದಿ ಕಾಲಾರಗಳನ್ನು ನಾವು ತಡಿಬೋದು? ಉತ್ತಮ ಆರೋಗ್ಯ ರಕ್ಷಣೆ ಸೌಲಭ್ಯಗಳು, ಆರೋಗ್ಯ ಮತ್ತು ನೈರ್ಮಲ್ಯದ ಶಿಕ್ಷಣ, ಸುರಕ್ಷಿತ ಕುಡಿಯುವ ನೀರನ್ನು ಒದಗಿಸುವುದು, ಅಗ್ಗದ ಔಷಧಿಗಳನ್ನು ಒದಗಿಸುವುದು. ಇದು ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿದೆ. ಇಲ್ಲಿ ಎಲ್ಲ ವಿಷಯಗಳನ್ನು ಅಂದರೆ ಸಮಾಜ ವಿಜ್ಞಾನ ಬ್ರಾಂಚ್ಗಳಾದಂತಹ ಎಲ್ಲ ಬ್ರಾಂಚ್ಗಳಲ್ಲಿ ಬರ್ತಕ್ಕಂಥ ವಿಷಯದ ಮಾಹಿತಿಯನ್ನು ಪ್ರಶ್ನೋತ್ತರ ಮುಖಾಂತರ ನಿಮಗೆ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇದಕ್ಕೆ ಸರಿಯಾದಂಥ ಉತ್ತರವನ್ನು ಕೊಡೋದಾದರೆ ನಾವು ಸುರಕ್ಷಿತ ಕುಡಿಯುವ ನೀರನ್ನು ಒದಗಿಸೋದ್ರ ಮುಖಾಂತರ ನಾವು ಬೇದಿ ಮತ್ತು ಕಾಲಾರ ರೋಗಗಳನ್ನು ತಡೆಗಟ್ಟಬಹುದು. ಯಾಕೆಂದರೆ ನೀರಿನ ಮುಖಾಂತರ ಬರ್ತಕ್ಕಂಥ ಕಾಯಿಲೆಗಳಿವು ಅಲ್ವಾ. ಮುಂದಿನ ಪ್ರಶ್ನೆ, ಹೆಚ್ಚಾಗಿ ಸರ್ಕಾರ ಮತ್ತು ಅದರ ಕಾರ್ಯಚಟುವಟಿಕೆಯ ಬಗ್ಗೆ ಕಟು ದೃಷ್ಟಿಕೋನಗಳಿಗೆ ಕಾರಣ ಆಗ್ಬೋದಾದಂತಹ ಚರ್ಚೆಗಳನ್ನು ಆಯೋಜನೆ ಮಾಡುವಾಗ ಶಿಕ್ಷಕ ಏನು ಮಾಡಬೇಕಾಗುತ್ತೆ ಅಂದರೆ ಅನುಗಮನ ಪದ್ಧತಿಗಳಿಂದ ವಸ್ತುನಿಷ್ಠ ಚರ್ಚೆಗಳಿಗೆ ಅವಕಾಶವನ್ನು ನೀಡೋದು, ಅದರ ಬಗ್ಗೆ ಯಾವುದೇ ಚರ್ಚೆ ಅಥವಾ ಚರ್ಚೆಯನ್ನು ತಪ್ಪಿಸೋದು, ಸರ್ಕಾರವನ್ನು ಟೀಕಿಸೋದಕ್ಕೆ ಅವಕಾಶವನ್ನು ನೀಡೋದು, ನ್ಯಾಯಾಂಗದ ಮಧ್ಯಸ್ಥಿಕೆ ಪರವನ್ನು ವಾದಿಸೋದು. ಇಲ್ಲಿ ಏನಾಗುತ್ತೆ ಅಂದರೆ ಅನುಗಮನ ಪದ್ಧತಿಗಳಿಗೆ ಅನುಗುಣವಾಗಿ ವಸ್ತುನಿಷ್ಠ ಚರ್ಚೆಗಳಿಗೆ ಅವಕಾಶವನ್ನು ನೀಡೋದು. ಅಂದರೆ ಹೆಚ್ಚು ಹೆಚ್ಚು ಉದಾಹರಣೆಗಳ ಮುಖಾಂತರ ಏನು ಮಾಡಬೇಕಾಗುತ್ತೆ, ಆ ಪದ್ಧತಿನ ತಿಳಿಸ್ಬಿಟ್ಟು ವಸ್ತುನಿಷ್ಠ ಚರ್ಚೆಗಳಿಗೆ ಅಲ್ಲಿ ಮುಕ್ತವಾದಂಥ ಅವಕಾಶವನ್ನು ನೀಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಸರ್ಕಾರ ಮತ್ತು ಅದರ ಕಾರ್ಯಚಟುವಟಿಕೆ ಬಗ್ಗೆ ದೃಷ್ಟಿಕೋನಗಳಿಗೆ ಯಾವ್ಯಾವ ದೃಷ್ಟಿಕೋನಗಳು ಕಾರಣ ಆಗ್ತವೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ಬೋದು. ಇದು ಬೋಧನಾ ಪದ್ಧತಿ ಸಂಬಂಧಪಟ್ಟಂತಹ ಮಾಹಿತಿ. ಮಕ್ಕಳ ಮತ್ತು ಹದಿಹರೆಯದವರ ನಡವಳಿಕೆಯ ಮತ್ತು ವರ್ತನೆಗಳ ಮೇಲೆ ಈ ಕೆಳಗಿನ ಯಾವುದರ ಪ್ರಭಾವದ ಬಗ್ಗೆ ಸಮಾಜ ವಿಜ್ಞಾನ ಸಾಮಾಜಿಕ ವಿಜ್ಞಾನಿಗಳ ಅಭಿಪ್ರಾಯಗಳು ಹೆಚ್ಚು ವ್ಯತ್ಯಾಸಗೊಳ್ತವೆ? ಅಂದರೆ ಈಗ ಹದಿಹರೆಯದವರು ಮತ್ತು ಮಕ್ಕಳ ಮೇಲೆ ಯಾವ ಒಂದು ಉಪಕರಣ ಹೆಚ್ಚು ಒಂದು ಪ್ರಭಾವವನ್ನು ಬೀರುತ್ತೆ ಅಂತ ಕೇಳಿದ್ದಾರೆ. ಟೆಲಿವಿಷನ್, ಶಾಲೆ, ಕುಟುಂಬ ಶಾಲೆ, ಸಮವಯಸ್ಕರು. ಇಲ್ಲಿ ಸಾಮಾಜಿಕ ವಿಜ್ಞಾನಿಗಳ ಅಂದರೆ ಸಮಾಜಶಾಸ್ತ್ರಜ್ಞರ ಅಥವಾ ಇತಿಹಾಸಜ್ಞರ ಪ್ರಕಾರ ಟೆಲಿವಿಷನ್, ಟಿ ವಿ ಏನಿದೆಯಲ್ಲ, ದೂರದರ್ಶನ, ಇದು ಮಕ್ಕಳ ಮತ್ತು ಹದಿಹರೆಯದವರ ಮೇಲೆ ಹೆಚ್ಚು ಪ್ರಭಾವ ಬೀರ್ತಕ್ಕಂತಹ ಒಂದು ಮಾಧ್ಯಮವಾಗಿದೆ ಅಂತೇಳಿ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, ಸಾಮಾಜಿಕ ವಿಜ್ಞಾನ ವರ್ಗದಲ್ಲಿರ್ತಕ್ಕಂಥ ಅಂದರೆ ಸಮಾಜ ವಿಜ್ಞಾನ ಒಂದು ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಕಳೀತಕ್ಕಂತಹ ಸಮಯವನ್ನು ಹೆಚ್ಚೋದಕ್ಕೆ ಸೂಕ್ತವಾದಂಥ ಮಾರ್ಗ ಯಾವುದು? ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿದಂಥ ಕ್ವಶನ್. ಸರಿಯಾದ ಪಾಠ ಯೋಜನೆ ಮತ್ತು ಪ್ರತಿ ಚಟುವಟಿಕೆಯ ಸಮಯ ವೇಳಾಪಟ್ಟಿಯನ್ನು ಅನುಸಾರ ವರ್ಗದಲ್ಲಿ ವಿಷಯವನ್ನು ಚರ್ಚಿಸುವ ಮೊದಲು ಹೊಸ ವಿಷಯಗಳ ಮೇಲೆ ವೈಯಕ್ತಿಕ ಯೋಜನೆಗಳನ್ನು ನಿಯೋಜಿಸೋದು, ಆಸಕ್ತಿಯನ್ನು ಉಳಿಸಿಕೊಳ್ಳಲು ಉಪನ್ಯಾಸವೊಂದರಲ್ಲಿ ಬಹಳಷ್ಟು ಹೊಸ ವಿಧಾನಗಳ ಸಂಯೋಜನೆ, ಹೋಮ್ವರ್ಕನ್ನು ವಾರಕ್ಕೆ ಮೂರು ಬಾರಿ ನಿಯೋಜಿಸುವುದು. ಇಲ್ಲಿ ಪ್ರಶ್ನೆನ ಅರ್ಥ ಮಾಡ್ಕೋಬೇಕು. ಏನು ಮಾಡ್ತಾರೆ ಅಂದರೆ, ವಿದ್ಯಾರ್ಥಿಗಳು ಹೆಚ್ಚು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಕಳಿಬೇಕಪ್ಪ ಅಂತಂದರೆ ನಾವು ಸೂಕ್ತವಾದಂಥ ಮಾರ್ಗವನ್ನು ಯಾವ್ದು ಕೊಡ್ಬೋದು ಇಲ್ಲಿ ಅಂದರೆ ಹೋಮ್ವರ್ಕನ್ನು ವಾರಕ್ಕೆ ಮೂರು ಬಾರಿ ನಿಯೋಜಿಸೋದು. ಹೆಚ್ಚೆಚ್ಚು ಹೋಮ್ವರ್ಕ್ ಕೊಟ್ಟಾಗ ಏನಾಗುತ್ತೆ, ಮಕ್ಕಳು ಶೈಕ್ಷಣಿಕ ರಂಗದಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಭಾರತೀಯ ಯೋಧರು ಎದುರಿಸಿದಂತಹ ಸಮಸ್ಯೆಗಳನ್ನು ಅಧ್ಯಯನ ಮಾಡೋದಕ್ಕೆ ಓರ್ವ ವಿದ್ಯಾರ್ಥಿ ಆಸಕ್ತಿಯನ್ನು ಹೊಂದ್ತಾನೆ. ಅವರು ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡಿದ್ದಂತಹ ಹಲವು ಸೈನಿಕರನ್ನ ಸಂದರ್ಶಿಸ್ತಾರೆ. ಈ ಸೈನಿಕರನ್ನ ಯಾವ ರೀತಿಯಾಗಿ ಪರಿಗಣಿಸ್ಬೋದು? ಇಲ್ಲಿ ಪ್ರಾಥಮಿಕ ಮೂಲಗಳು ಆಮೇಲೆ ಮೂಲಾಧಾರಗಳು ಅಂತೇಳಿ ನಿಮಗೆ ಒಂದು ಸಿಲೆಬಸ್ಗಿದೆ ಫ್ರೆಂಡ್ಸ್, ಲಾಸ್ಟ್ ಚಾಪ್ಟರ್. ಸೊ ಮೂಲಾಧಾರಗಳ ಬಗ್ಗೆನೂ ತಿಳ್ಕೊಬೇಕಾಗುತ್ತೆ. ಪ್ರಾಥಮಿಕ ಮೂಲಗಳು, ದ್ವಿತೀಯ ಮೂಲಗಳು ಅಂತೇಳಿ ಬರುತ್ತೆ. ಹಾಗಾದರೆ ಯಾವ ಮೂಲಾಧಾರಗಳಿಗೆ ಸಂಬಂಧಪಟ್ಟಿದ್ದಿದು? ಪ್ರಾಥಮಿಕ ಮೂಲಗಳು ಅಥವಾ ಮಾಧ್ಯಮಿಕ ಮೂಲಗಳು, ನಿಜವಾದ ನಿರೂಪಕರು, ಆಂತರಿಕ ಮೂಲಗಳು. ಬಾಹ್ಯ ಮೂಲಗಳು ಬೇರೆ, ಆಂತರಿಕ ಮೂಲ ಮೂಲಗಳು ಬೇರೆ ಅಲ್ವಾ? ಇಲ್ಲಿ ಪ್ರಾಥಮಿಕ ಮೂಲಗಳು ಯಾಕೆ ಆ ಸೈನಿಕರು ನಿಜವಾಗಿ ನೈಜವಾಗಿ ಕಂಡಂತಹ ದೃಶ್ಯಗಳನ್ನು ಹೇಳ್ತಾವು, ಅವು ಪ್ರಾಥಮಿಕ ಮೂಲಗಳು ಅಲ್ವಾ? ನಮಗೇನಾದರೂ ಶಾಸನಗಳಾಗಿರ್ಬೋದು, ಆಮೇಲೆ ಬರೆದಿಟ್ಟಂತಹ ಕೃತಿಗಳಾಗಿರ್ಬೋದು, ಇವೆಲ್ಲ ದ್ವಿತೀಯ ಮೂಲಗಳು ಆಗ್ತವೆ ನಮಗೆ ಅಲ್ವಾ? ಹಾಗೇನೆ ಈಗ ಇತಿಹಾಸ ವಿಷಯವನ್ನು ನಾವು ಬೋಧನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಥಮಿಕ ಮೂಲಗಳು ಮತ್ತು ದ್ವಿತೀಯ ಮೂಲಗಳನ್ನು ಕೂಡ ನಾವು ನೋಡ್ಬೋದು. ಈಗ ದೇವಾಲಯಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅವಶೇಷಗಳಾಗಿರ್ಬೋದು ಅಲ್ವಾ, ಇವೆಲ್ಲ ಮೂಲಗಳಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಸೈನಿಕರನ್ನು ನಾವು ಸಂದರ್ಶನ ಕೈಗೊಳ್ತಾ ಇದ್ದೀವಿ ಅಂದರೆ ಅದು ಪ್ರಾಥಮಿಕವಾಗಿ ಕೈಗೊಂಡಂತಹ ಮೂಲಕ್ಕೆ ಸಂಬಂಧಪಟ್ಟಿದ್ದು. ಮುಂದನೇ ಪ್ರಶ್ನೆ, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಕೇಸ್ ಸ್ಟಡಿ ಅಂದರೆ ವ್ಯಕ್ತಿ ಅಧ್ಯಯನ ನೀಡೋದಕ್ಕೋಸ್ಕರ ಶಿಕ್ಷಕ ಬಯಸ್ತಾನೆ. ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಸೂಕ್ತವಾದಂಥ ವಿಧಾನ ಅಂದರೆ ಯಾವುದು ಕಾನ್ಸೆಪ್ಟ್ ಅವ್ರಿಗೆ ಯಾವ್ದು ಕೊಡಬೇಕು, ಯಾವುದ್ರ ಮೇಲೆ ಕೇಸ್ ಸ್ಟಡಿ ಮಾಡಂತ ಹೇಳಬೇಕು. ನಾವು ಇಲ್ಲಿ ಸೈಕಾಲಜಿ ಸೈಕಾಲಜಿಯಲ್ಲಿ ಅಷ್ಟೆಲ್ಲ ವ್ಯಕ್ತಿ ಅಧ್ಯಯನ ಮಾಡೋದು, ಈ ಸಮಾಜ ವಿಷಯ ವಿಜ್ಞಾನದಲ್ಲೂ ಕೂಡ ವ್ಯಕ್ತಿ ಅಧ್ಯಯನ ಕೈಗೊಳ್ಬೋದು. ಭಾರತದಲ್ಲಿ ಕಂಡು ಬರ್ತಕ್ಕಂತಹ ಖನಿಜಗಳ ಬಗ್ಗೆ ಕೊಡ್ತೀರಾ, ಭಾರತದ ಪ್ರಮುಖ ಬೆಳೆಗಳ ಬಗ್ಗೆ ಕೊಡ್ತೀರಾ, ಭೂಕಂಪನಗಳು, ಭೂಮಿಯ ರಚನೆ. ಈಗ ನಾವು ಏನು ಮಾಡಬೇಕಾಗುತ್ತೆ, ಭೂಕಂಪನಗಳ ಮೇಲೆ ನಾವು ಏನು ಮಾಡಬೇಕಾಗುತ್ತೆ, ವ್ಯಕ್ತಿ ಅಧ್ಯಯನ ಅಥವಾ ಕೇಸ್ ಸ್ಟಡಿಯನ್ನು ಕೊಡಬೇಕಾಗುತ್ತೆ. ಯಾಕೆ ಅಂತಂದರೆ ಭೂಕಂಪಗ ಭೂಕಂಪನಗಳು ಯಾವ ರೀತಿಯಾಗಿ ಉಂಟಾಗುತ್ತೆ, ಅವುಗಳ ಅಲೆಗಳು ಹೇಗಿರುತ್ತೆ, ಅವುಗಳನ್ನು ಅಳಿತಕ್ಕಂಥ ಮಾಪನಗಳೇನು, ಪ್ರತಿಯೊಂದು ಮೂಲದಿಂದ ರೂಟಿಂದ ಹಿಡ್ಕೊಂಡು ಅವುಗಳನ್ನು ಬೆಳವಣಿಗೆ ಆಗೋವರೆಗೂ ಕೂಡ ಅವರು ವಿಶ್ಲೇಷಿಸ್ತಾ ಹೋಗ್ತಾರೆ. ಇದು ವ್ಯಕ್ತಿ ಅಧ್ಯಯನ ಅಲ್ವಾ. ಮುಂದಿನ ಪ್ರಶ್ನೆ, ವೈಯಕ್ತಿಕ ಆದ್ಯತೆಗಳ ಮೇಲೆ ಗಮನಿಸಬಹುದಾದಂತಹ ಸತ್ಯಾಂಶಗಳನ್ನು ಉತ್ಪನ್ನಗೊಳಿಸ್ತಕ್ಕಂತಹ, ಅಂದರೆ ಸತ್ಯಾಂಶಗಳನ್ನು ವ್ಯವಕಲನವನ್ನು ಮೈನಸ್ ಮಾಡುವಾಗ ಉತ್ಪನ್ನಗೊಳಿಸುವಂತಹ ಮೌಲ್ಯಮಾಪನ ಯಾವುದು? ವೈಯಕ್ತಿಕ ಆದ್ಯತೆಗಳ ಮೇಲೆ ಗಮನಿಸಬಹುದಾದಂಥ ಸತ್ಯಾಂಶಗಳನ್ನು ಯಾವುದರ ಮುಖಾಂತರ ಮೌಲ್ಯಮಾಪನ ಮಾಡ್ಬೋದು? ತಾರ್ಕಿಕ ಕ್ರಿಯೆ, ಪ್ರೀ ಅಸೋಸಿಯೇಷನ್, ಎಕೋಸೆಂಟ್ರಿಮ್, ಸಾಮಾಜಿಕ ಬ್ರೈನ್ ಸ್ಟಾರ್ಮಿಂಗ್ ಅಂತ ಇದೆ. ಇಲ್ಲಿ ತಾರ್ಕಿಕ ಕ್ರಿಯೆ ಮುಖಾಂತರ ತರ್ಕ ತರ್ಕಬದ್ಧವಾಗಿ ಅದನ್ನು ಇದು ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಪ್ರಪಂಚದ ವಿವಿಧ ದೇಶಗಳಲ್ಲಿ ಭೂಮಿಯ ಬಳಕೆ, ಭೂ ಬಳಕೆಯನ್ನು ತೋರಿಸೋದಕ್ಕೆ ಕೆಳಗಿನವುಗಳಲ್ಲಿ ಸೂಕ್ತವಾದಂತಹ ಬೋಧನಾ ನೆರವು ಯಾವುದು? ಸೂಕ್ತವಾದಂತಹ ಒಂದು ಸಾಧನ, ಬೋಧನಾ ಸಾಧನವನ್ನು ಯಾವುದನ್ನು ಬಳಸ್ತೀವಿ ನಾವು ಇಲ್ಲಿ? ವೆನ್ ರೇಖಾಚಿತ್ರವನ್ನು ಬಳಸ್ತಿರೋ, ಅಥವಾ ಫ್ಲೋ ಚಾರ್ಟ್ಸನ್ನು ಬಳಸ್ತಿರೋ, ಅಥವಾ ಟೈಮ್ಲೈನ್ ಚಾರ್ಟ್ಸನ್ನು ಬಳಸ್ತಿರೋ, ತುಲನಾತ್ಮಕ ಚಾರ್ಟನ್ನು ಬಳಸ್ತಿರೋ? ಇಲ್ಲಿ ನೋಡ್ರಿ, ಪ್ರಪಂಚದಂತ ಕೇಳ್ಯಾರೆ, ಆಲ್ ಓವರ್ ಪ್ರಪಂಚವನ್ನು ಕೇಳಿದಾಗ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ನಾವು ತುಲನಾತ್ಮಕ ಚಾರ್ಟ್ಸನ್ನು ತೋರಿಸ್ಬೇಕಾಗುತ್ತೆ. ಒಂದು ದೇಶ ಮತ್ತೊಂದು ದೇಶಕ್ಕಿಂತ ಏನಾಗಿದೆ, ಸಿಮಿಲಾರಿಟಿ ಸಿಮಿಲಾರಿಟಿ ಮೇಲೆ ಹೋಗಬೇಕಾಗುತ್ತೆ. ಯಾವ ರೀತಿಯಲ್ಲಿ ಯಾವ ದೇಶದಲ್ಲಿ ಯಾವ ರೀತಿ ಭೂ ಬಳಕೆ ಆಗ್ತಾ ಇದೆ ಅಲ್ವಾ, ಅದನ್ನು ಸಿಮಿಲಾರಿಟಿ ಮುಖಾಂತರ ನಾವು ತೋರಿಸಿದಾಗ ಮಾತ್ರ ಏನಾಗುತ್ತೆ, ಮಕ್ಕಳಿಗೆ ತುಂಬಾ ಇಂಪಾ ಅರ್ಥ ಆಗುತ್ತೆ ಬೇಗ. ಮೌರ್ಯ ರಾಜವಂಶದ ಕುಸಿತಕ್ಕೆ ಕಾರಣಗಳನ್ನು ವಿದ್ಯಾರ್ಥಿಗಳು ನೀಡಲು ಸಮರ್ಥರು ಅಂಥೇಳಿ ಶಿಕ್ಷಕ ತನ್ನ ಅಥವಾ ಶಿಕ್ಷಕರು ಏನು ಮಾಡ್ತಾರೆ, ತಮ್ಮ ಪಾಠ ಯೋಜನೆಯ ಒಂದು ಬೋಧನಾ ಉದ್ದೇಶಗಳಲ್ಲಿ ಬರೀತಾರೆ. ಈ ಉದ್ದೇಶವು ಯಾವುದಕ್ಕೆ ಬರುತ್ತೆ, ಯಾವ ಒಂದು ಬೋಧನಾ ಉದ್ದೇಶಕ್ಕೆ ಸಂಬಂಧಪಟ್ಟಿದೆ ಅಂದರೆ ಬೋಧನಾ ವಲಯ ಯಾವುದು, ತಿಳುವಳಿಕೆಗೆ ಸಂಬಂಧಪಟ್ಟಿದ್ದು, ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಅಥವಾ ಅನ್ವಯ ಅಥವಾ ಅಪ್ಲಿಕೇಶನಿಗೆ ಸಂಬಂಧಪಟ್ಟಿದ್ದು, ಅಥವಾ ಸಂಶ್ಲೇಷಣೆನೋ? ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ಇದ್ರ ಮೇಲಂತೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಉದ್ದೇಶ ಹೇಗಿರುತ್ತೆ, ಆಮೇಲೆ ಅಪ್ಲಿಕೇಶನ್ ಅನ್ವಯಕ್ಕೆ ಸಂಬಂಧಪಟ್ಟಂತಹ ಉದ್ದೇಶ ಹೇಗಿರುತ್ತೆ. ನಾನು ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಒಂದು ಹೇಳ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಅಶೋಕ ಅಂತಲೇ ಹೇಳಿದ್ವಿ. ಅಶೋಕನ ತಂದೆ ಹೆಸರೇನು ಅಂತ ಕೇಳ್ಬೋದು, ಅದು ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ತಕ್ಷಣ ಹೇಳ್ತಾರೆ. ಅಪ್ಲಿಕೇಶನ್ ಅಂತಂದರೆ ಅವನು ಯಾವುದೆಲ್ಲ ರೀತಿಯಾಗಿ ತನ್ನ ಪ್ರಜೆಗಳನ್ನು ಯಾವುದೆಲ್ಲ ರೀತಿಯಾಗಿ ನೋಡ್ಕೊಳೋದು ಅಪ್ಲಿಕೇಶನ್. ತಿಳುವಳಿಕೆ, ಈಗ ಈ ಕಾರಣಗಳನ್ನು ಕೊಡ್ತಾರೆ, ಸಮರ್ಥಿಸ್ತಾರೆ ಅಂತ ಹೇಳ್ತಕ್ಕಂಥ ವಾಕ್ಯಗಳೆಲ್ಲ ಎಲ್ಲಿ ಬರುತ್ತೆ, ತಿಳುವಳಿಕೆಗೆ ಸಂಬಂಧಪಟ್ಟಿದ್ದು, ಅಂಡರ್ಸ್ಟ್ಯಾಂಡಿಂಗ್ ಅಲ್ವಾ. ಹಾಗಾದರೆ ತಿಳುವಳಿಕೆ ರೈಟ್ ಆನ್ಸರ್. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹೊರತುಪಡಿಸಿ ಸೃಜನಾತ್ಮಕ ಚಿಂತನೆಯ ಗುಣಲಕ್ಷಣಗಳಿವೆ? ಒಂದನ್ನು ಹೊರತುಪಡಿಸ್ಬಿಟ್ಟು ಇನ್ನು ಉಳಿದವೆಲ್ಲ ಏನಾಗಿರುತ್ತೆ, ಸೃಜನಾತ್ಮಕ ಚಿಂತನೆ ಲಕ್ಷಣಗಳಾಗಿವೆ.
ಹಾಗಾದರೆ ಯಾವುದು? ಸಮಸ್ಯೆಗೆ ಸರಿಯಾದಂತಹ ಉತ್ತರಗಳನ್ನು ಯಾವಾಗಲೂ ನೀಡತಕ್ಕಂಥ ಸಾಮರ್ಥ್ಯ ಹೊಂದೋದು, ವಿವಿಧ ಮೂಲಗಳಿಂದ ಸಂಶ್ಲೇಷಿಸುವುದು, ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಹೊಂದಿಕೊಳ್ಳೋದು ಮತ್ತು ಕಲ್ಪನಾತ್ಮಕ ಮಾರ್ಗವನ್ನು ನೋಡ್ಕೊಳ್ಳೋದು, ಉದ್ದೇಶಪೂರ್ವಕ ಪ್ರತಿಫಲಿತ ತೀರ್ಪು. ಇಲ್ಲಿ ಸೃಜನಶೀಲ ವ್ಯಕ್ತಿ ಹೇಗಿರ್ತಾನೆ ಅಂತ ನಮಗೆಲ್ಲ ಗೊತ್ತು. ಬಹು ಆಯಾಮಗಳಲ್ಲಿ ಆತ ಯೋಚನೆ ಮಾಡ್ತಾನೆ. ಬಹು ಆಯಾಮಗಳಲ್ಲಿ ಯೋಚನೆ ಮಾಡೋನು ಒಂದೇ ನೇರವಾಗಿ ಒಂದೇ ಉತ್ತರಕ್ಕೆ ಆತ ಬದ್ಧವಾಗಿರಲ್ಲ. ಆತನ ಆಯಾಮಗಳೇನಾಗಿರ್ತವೆ, ಬ್ರಾಂಚಸ್ಗಳು ತುಂಬ ಕಡೆ ಓಪನ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಾವು ಸರಿಯಾದಂಥ ಉತ್ತರವನ್ನು ಹೇಳೋದಾದರೆ ಸಮಸ್ಯೆಗೆ ಸರಿಯಾದಂಥ ಉತ್ತರಗಳನ್ನು ಯಾವಾಗಲೂ ನೀಡುವಂಥ ಸಾಮರ್ಥ್ಯ ಆತನಲ್ಲಿ ಏನಿರಲ್ಲ, ಅಷ್ಟಾಗಿರಲ್ಲ. ಯಾಕೆಂದರೆ ಆತ ಒಂದೇ ವೇನಲ್ಲಿ ಥಿಂಕ್ ಮಾಡಲ್ಲ, ಒಂದೇ ಆಯಾಮದಲ್ಲಿ ಥಿಂಕ್ ಮಾಡಲ್ಲ. ಒಂದು ಪ್ರಶ್ನೆಯನ್ನು ನೂರಾರು ಆಯಾಮಗಳಲ್ಲಿ ಯೋಚನೆ ಮಾಡಿ ಆತ ಉತ್ತರವನ್ನು ಕೊಡ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಅವನು ಸೃಜನಶೀಲ ವ್ಯಕ್ತಿ. ಹಾಗಾದರೆ ಮುಂದಿನ ಪ್ರಶ್ನೆ, ಸಮಾಜ ವಿಜ್ಞಾನದ ಒಂದು ವರ್ಗಕೋಣೆಯ ತರಗತಿಯ ಸಮಯದಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಾಲೆಯ ಸಮೀಪದಲ್ಲಿ ಒಂದು ಮೊಬೈಲ್ ಟವರನ್ನು ಸ್ಥಾಪಿಸೋದಕ್ಕೆ ಉದ್ದೇಶ ಮಾಡಿರ್ತಾರೆ. ಆ ಒಂದು ಮೊಬೈಲ್ ಟವರನ್ನು ಅವರು ಸ್ಥಾಪನೆ ಮಾಡೋದಕ್ಕೂ ಅನುಮತಿ ಕೊಡಬೇಕೋ ಅಥವಾ ಇಲ್ಲವೇ ಅಥವಾ ಇಲ್ವೋ ಅಂತೇಳಿ ಚರ್ಚಿಸೋದಕ್ಕೆ ಸ್ಥಾಪನೆ ಮಾಡ್ತಾರೆ, ಅಂದರೆ ಪ್ರಾರಂಭ ಮಾಡ್ತಾರೆ. ಹಾಗೆ ಒಬ್ಬ ವಿದ್ಯಾರ್ಥಿ ಗೋಪುರದ ವಿಕಿರಣಗಳು ವಿದ್ಯಾರ್ಥಿಗಳ ಅನಾರೋಗ್ಯವನ್ನು ಉಂಟು ಮಾಡ್ತವೆ ಅಂತ ಅಂತಾನೆ. ಇನ್ನೊಬ್ಬ ವಿದ್ಯಾರ್ಥಿ ಏನು ಹೇಳ್ತಾನೆ, ಮೊಬೈಲ್ ಗೋಪುರಗಳು ಅಥವಾ ಮೊಬೈಲ್ ಟವರ್ಸ್ಗಳು ಜನರನ್ನು ಕಾಯಿಲೆಗೊಳಿಸುವುದಿಲ್ಲ ಅಂತೇಳಿ ಎಂಬ ಸುದ್ದಿಯನ್ನು ನಾನು ಕೇಳಿದೆ ಅಂತೇಳಿ ಆತ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ಆದರೆ ನೀವೊಬ್ಬ ಶಿಕ್ಷಕರಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ತೀರ್ಮಾನ ಏನು, ಏನು ತೀರ್ಮಾನ ಕೊಡ್ತೀರಿ ನೀವು? ಆದರೆ ನೋಡೋಣ ಆಪ್ಷನ್ ಇಲ್ಲಿ ಏನಾಗುತ್ತೆ, ವಿದ್ಯಾರ್ಥಿಗಳು ವಸ್ತುನಿಷ್ಠವಾಗಿ ಮೌಲ್ಯಮಾಪನ ಮಾಡಲು ಸಹಾಯವಾಗ್ತಕ್ಕಂಥ ಸಾಕ್ಷ್ಯಗಳನ್ನು ಸಂಗ್ರಹಿಸೋದಕ್ಕೆ ಪ್ರೇರೇಪಿಸ್ತೀರೋ, ಅಂದರೆ ಆ ಮೊಬೈಲ್ ಟವರನ್ನು ಯಾಕೆ ಸ್ಥಾಪನೆ ಮಾಡಬಾರ್ದು, ಯಾಕೆ ಸ್ಥಾಪನೆ ಮಾಡಬೇಕು ಅಂತೇಳಿ ಸರಿಯಾದಂತಹ ಪುರಾವೆಗಳೊಂದಿಗೆ ಮಕ್ಕಳು ಅವುಗಳನ್ನು ಮೌಲ್ಯಮಾಪನ ಮಾಡೋದಕ್ಕೋಸ್ಕರ ನೀವು ಪ್ರೇರೇಪಣೆ ಮಾಡ್ತೀರಾ, ಪ್ರೋತ್ಸಾಹವನ್ನು ಕೊಡ್ತೀರಾ? ಇಲ್ಲ ಸ್ಥಳೀಯ ಆಡಳಿತದ ಕಚೇರಿ ಹೊರಗೆ ಧರ್ಮ ಸಂಘಟಿಸೋದಕ್ಕೆ ಅಥವಾ ಪ್ರತಿಭಟನೆ ಮಾಡೋದಕ್ಕೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸ್ತೀರಾ? ಬೇಡ ಅಂತೇಳಿ ಅನಾವಶ್ಯಕವಾಗಿ ಪ್ರತಿಭಟನೆ ಮಾಡೋದಕ್ಕೆ ಅವ್ರ ಮಕ್ಕಳನ್ನು ಪ್ರೋತ್ಸಾಹಿಸ್ತೀರಾ? ಇಲ್ಲವೇ ಈ ವಿಷಯದ ಮೇಲೆ ರಚನಾತ್ಮಕ ಚರ್ಚೆಯನ್ನು ವರ್ಗದಲ್ಲಿ ಆಯೋಜಿಸ್ತೀರಾ? ಅಥವಾ ಬೆಂಬಲ ಮತ್ತು ಪರವಾಗಿ ಬೆಂಬಲವನ್ನು ತಿಳಿಯೋದಕ್ಕೆ ಚುನಾವಣೆ ಆಯೋಜಿಸ್ತೀರಾ? ಇಲ್ಲಿ ಒಬ್ಬ ಶಿಕ್ಷಕನಾದವನು ಸರಿಯಾದಂತಹ ಒಂದು ಕ್ರಮದೆಡೆಗೆ ಹೋಗಬೇಕಾಗುತ್ತೆ. ಮೊದಲೇನು ಮಾಡಬೇಕಾಗುತ್ತೆ, ವಿದ್ಯಾರ್ಥಿಗಳು ವಸ್ತುನಿಷ್ಠವಾಗಿ ಮೌಲ್ಯಮಾಪನ ಮಾಡೋದಕ್ಕೆ ಸಹಾಯವನ್ನು ಸಹಾಯವಾಗ್ ಆಗ್ತಕ್ಕಂಥ ಸಾಕ್ಷ್ಯಗಳನ್ನು ಸಂಗ್ರಹಿಸೋದಕ್ಕೆ ಪ್ರೇರೇಪಣೆಯನ್ನು ಕೊಡಬೇಕಾಗುತ್ತೆ. ಇದು ಶಿಕ್ಷಕನ ಆದ್ಯ ಕರ್ತವ್ಯ. ಮುಂದಿನ ವಿಷಯ, ಮೇಲಿನ ಪ್ರಾಥಮಿಕ ಹಂತದಲ್ಲಿ ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಸಮಾಜ ಅಧ್ಯಯನ ವಿಷಯವು ಯಾವ ವಿಷಯಗಳಿಂದ ಯಾವ ವಿಷಯಗಳಿಂದ ಅದನ್ನು ಕಲೆ ಹಾಕಬೇಕಾಗುತ್ತೆ, ವಿಷಯ ಅದರ ವಿಷಯ ವಸ್ತುಗಳು ಯಾವ್ಯಾವು?
ಇತಿಹಾಸ, ಭೂಗೋಳ, ರಾಜಕೀಯ ವಿಜ್ಞಾನ ಮತ್ತು ಅರ್ಥಶಾಸ್ತ್ರ. ಮೊದಲನೇ ಆಪ್ಷನ್ ಏನಿದೆಯಲ್ಲ, ಈ ಎಲ್ಲ ಅಂಶಗಳಿದ್ದಾಗ ಮಾತ್ರ ಸಮಾಜ ವಿಜ್ಞಾನ ಅಂತಕ್ಕಂಥ ಪಠ್ಯಪುಸ್ತಕ ರಚನೆ ಆಗೋದಕ್ಕೆ ಸಾಧ್ಯ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದಕ್ಕಾಗಿ ಟೈಮ್ ಲೈನ್ ಸೂಕ್ತ ಆಗಿರುತ್ತೆ? ಟೈಮ್ ಲೈನ್ಗೆ ಸೂಕ್ತ ಆಗಿರುತ್ತೆ. ಟೈಮ್ ಲೈನ್ ಅಂತೇಳಿ ಬಳಸ್ತೀವಿ ನಾವು, ಕಾಲಘಟನೆ ಅಂತ ಹೇಳ್ಬಿಟ್ಟು. ಎರಡು ರಾಜವಂಶಗಳನ್ನು ಹೋಲಿಸೋದಕ್ಕೆ ಬಳಸೋದ, ಆಡಳಿತಗಾರರ ಸಾಧನೆಯನ್ನು ವಿವರಿಸಲು, ಒಂದು ಸಾಮ್ರಾಜ್ಯದ ಸಾರಾಂಶವನ್ನು ನೀಡೋದಕ್ಕೋಸ್ಕರ, ಪ್ರಾಚೀನ ಇತಿಹಾಸವನ್ನು ಕಲಿಸೋದಕ್ಕೋಸ್ಕರ. ಯಾವುದಕ್ಕೋಸ್ಕರ ನೀವು ಟೈಮ್ ಲೈನನ್ನು ಬಳಸ್ತೀರಾ ಇಲ್ಲಿ ಅಂದರೆ, ನಾವು ಟೈಮ್ ಲೈನ್ ಅಂತಂದರೆ ಕಾಲಘಟನೆ ಅಂತ ನೋಡ್ಬೋದು. ಹಿಂಗೊಂದು ಇರುತ್ತೆ, ಇಲ್ಲಿ ಏನಾಗಿರುತ್ತೆ, ನಾವು ಈಗ ಒಬ್ಬ ಯಾವುದೇ ಒಬ್ಬ ರಾಜನ ಒಂದು ಆಡಳಿತವನ್ನು ನಾವು ವಿವರಿಸ್ತಾ ಇದ್ದೀವಿ ಅಂತಂದರೆ ಆತ ಫಸ್ಟ್ ಯಾವ ದಿಗ್ವಿಜಯವನ್ನು ಗೆದ್ಕೊಂಡ, ನಂತರ ಯಾವ ದಿಗ್ವಿಜಯವನ್ನು ಮಾಡ್ತಾನೆ ಅಂದರೆ ಕಾಲಾನುಗ ಕ್ರಮದಲ್ಲಿ ಕ್ರಮಾನುಗತವಾಗಿ ಆತನ ಘಟನೆಗಳನ್ನು ವಿವರಿಸ್ತಾ ಹೋಗೋದು, ದಿಗ್ವಿಜಯಗಳನ್ನು ವಿವರಿಸ್ತಾ ಹೋಗೋದು. ಸಾವಿರದ ಎಂಟುನೂರ ಐವತ್ತು, ಐವತ್ತೊಂದು, ಐವತ್ತೆರಡು ಈ ರೀತಿಯಾಗಿ ಕಾಲಾನುಕ್ರಮದಲ್ಲಿ ಜೋಡಿಸ್ಕೊಂಡು ಹೋಗೋದಕ್ಕೆ ಟೈಮ್ ಲೈನ್ ಅಂತೇಳಿ ಕರಿತೀವಿ ನಾವು. ಹಾಗಾದರೆ ಆಪ್ಷನ್ ಬಿ ಇದೆಲ್ಲ, ಆಡಳಿತಗಾರನ ಸಾಧನೆಯನ್ನು ವಿವರಿಸೋದಕ್ಕೆ ನಾವು ಟೈಮ್ ಲೈನನ್ನು ಬಳಸ್ತೀವಿ. ಇದಕ್ಕೆ ತುಂಬಾ ಉಪಯೋಗ ಆಗಿದೆ. ನಲವತ್ತೊಂಬತ್ತನೇ ಪ್ರಶ್ನೆ, ನಕ್ಷೆಯಲ್ಲಿ ಸ್ಥಳವನ್ನು ಗುರುತಿಸೋದು ಗುರುತಿಸಲು ಸಂಬಂಧಿಸಿದೆ ಯಾವ ವಿಷಯ ಸಂಬಂಧಿಸಿದೆ? ಕೌಶಲ್ಯ, ಜ್ಞಾನ, ಕಾಂಪ್ರೆನ್ಷನ್, ಅನ್ವಯ. ಯಾವುದಕ್ಕೆ ಸಂಬಂಧಪಟ್ಟದ್ದಿದು? ಯಾವ ಒಂದು ಕೌಶಲ್ಯಕ್ಕೆ ಸಂಬಂಧಪಟ್ಟಿದೆ ಇದು ಅಂತಂದರೆ ಇಲ್ಲಿ ಕೌಶಲ್ಯ, ಕೌಶಲ್ಯದಲ್ಲಿ ಮಕ್ಕಳೇನು ಮಾಡ್ತಾರೆ, ಗುರುತಿಸೋದು, ಮ್ಯಾಪ್ಗಳನ್ನು ಗುರುತಿಸೋದಾಗಿರ್ಬೋದು, ರಾಜರನ್ನು ಗುರುತಿಸೋ ಅಂಥ ಒಂದು ಸಾಮರ್ಥ್ಯವನ್ನು ಇಲ್ಲಿ ಬೆಳೆಸ್ಕೊಳ್ತಾರೆ ಅಲ್ವಾ, ಸ್ಥಳವನ್ನು ಗುರುತಿಸೋದಾಗಿರ್ಬೋದು. ಮಕ್ಕಳಲ್ಲಿ ಕಾನೂನುಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇರುತ್ತೆ. ಹಾಗಾಗಿ ಕಾನೂನುಗಳ ಬಗ್ಗೆ ಮಾಹಿತಿಯನ್ನು ಚರ್ಚಿಸುವಾಗ ಶಿಕ್ಷಕ ಏನು ಮಾಡಬೇಕು ಮುಖ್ಯವಾಗಿ ಮಕ್ಕಳಲ್ಲಿ ಅಂದರೆ, ಕಾನೂನಿನ ಎಲ್ಲ ಅಂಶಗಳನ್ನು ಸ್ಪಷ್ಟವಾಗಿ ವಿವರಿಸ್ತೀರಾ, ಪರಿಚಿತ ಸಂದರ್ಭದಿಂದ ಅನೇಕ ಉದಾಹರಣೆಗಳನ್ನು ನೀಡ್ತೀರಾ, ಬಾಲಾಪರಾಧಿ ಕಾನೂನುಗಳನ್ನು ಮಾತ್ರ ಚರ್ಚಿಸ್ತೀರಾ, ಕಾನೂನುಗಳ ಬಗ್ಗೆ ಭಯವನ್ನು ರಚಿಸ್ತೀರಾ. ಇಲ್ಲಿ ಏನು ಮಾಡಬೇಕು ನೀವು ಪ್ರಥಮವಾಗಿ ಅಂತಂದರೆ, ಮಕ್ಕಳಿಗೆ ಕಾನೂನು ಬಗ್ಗೆ ಕೆಲವೇ ಅಂಶಗಳು ಗೊತ್ತಿದಾವಪ್ಪ ಅಂತಂದರೆ ಎಲ್ಲ ಅಂಶಗಳನ್ನು ನಾವು ವಿವರಿಸೋಕ್ಕೆ ಸಾಧ್ಯ ಆಗಲ್ಲ, ಯಾಕಂದರೆ ಕಾನೂನದದು ಅಲ್ವಾ. ಹಾಗಾಗಿ ಏನು ಮಾಡಬೇಕಾಗುತ್ತೆ, ಸಂದರ್ಭಕ್ಕೆ ಅನುಗುಣವಾಗಿ ಪರಿಚಿತದೊಂದಿಗೆ ಮಕ್ಕಳಿಗೆ ಏನು ಮಾಡಬೇಕಾಗುತ್ತೆ, ಉದಾಹರಣೆಯೊಂದಿಗೆ ವಿವರಿಸಬೇಕಾಗುತ್ತೆ ಕಾನೂನನ್ನು. ಹಾಗಾದ್ರೆ ಸರಿಯಾದಂಥ ಉತ್ತರ ಯಾವುದಿಲ್ಲಿ? ಬಿ. ಸಂದರ್ಭಕ್ಕೆ ಅನುಗುಣವಾಗಿ ಕಾನೂನುಗಳನ್ನು ಎಲ್ಲೆಲ್ಲಿ ಬಳಸಬೇಕು, ಎಲ್ಲೆಲ್ಲಿ ಬಳಸಬಾರ್ದು, ಅವುಗಳ ಉಪಯೋಗಗಳೇನು ಅಂತಕ್ಕಂಥದ್ದನ್ನು ಉದಾಹರಣೆ ಮುಖಾಂತರ ಶಿಕ್ಷಕನಾದವನು ನೀಡಬೇಕು. ಹಾಗಾದರೆ B is the right answer. Friends, ಹೀಗೆ ನಾವು ಸುಮಾರು ಪ್ರಶ್ನೋತ್ತರಗಳ ಭಾಗಗಳನ್ನು ಬಿಟ್ಟಿದ್ದೇವೆ, ನಿಮಗೆ ಇವು ಹೆಲ್ಪ್ ಆಗೇ ಆಗುತ್ತೆ. ಹಾಗಾದರೆ ನಮ್ಮ ಚಾನಲ್ಗೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಲಾಸ್ ಆಗುತ್ತೆ. ಸೊ ನೋಡೋಣ. ಹಾಗಾದರೆ ಸಾಮಾಜಿಕ ವಿಜ್ಞಾನ ಶಿಕ್ಷಕ ಪರಿಣಾಮಕಾರಿಯಾಗಲು ಸಮಾಜ ವಿಜ್ಞಾನ ವಿಷಯವನ್ನು ಬೋಧನೆ ಮಾಡುವಾಗ ಶಿಕ್ಷಕ ಪರಿಣಾಮಕಾರಿಯಾಗಿ ಬೋಧನೆ ಮಾಡೋದಕ್ಕೆ ಯಾವ ಈ ಕೆಳಗಿನ ವಿಧಾನಗಳನ್ನು ಬಳಸಬೇಕು, ಯಾವ ವಿಧಾನಗಳನ್ನು ಬಳಸಬೇಕಿಲ್ಲಿ? ಚಿಂತನೆಯ ಪ್ರಚೋದಿಸುವ ಮತ್ತು ಆಸಕ್ತಿದಾಯಕ ಚಟುವಟಿಕೆಗಳಿಂದ ವಿದ್ಯಾರ್ಥಿಗಳು ನಿಶ್ಚಿತ ಅರ್ಥವನ್ನು ಹೆಚ್ಚಿಸೋದು, ಪ್ರತಿ ಸೋಮವಾರ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಮೂಲಕ ವಿದ್ಯಾರ್ಥಿಗಳ ಜ್ಞಾನವನ್ನು ಹೆಚ್ಚಿಸೋದು, ನಿಧಾನಗತಿಯ ಕಲಿಯುವವರ ವಿಶ್ವಾಸವನ್ನು ಹೆಚ್ಚಿಸಲು ಲೌಕಿಕ ರೀತಿಯಲ್ಲಿ ಪ್ರಶಸ್ತಿ ಶ್ರೇಣಿಗಳನ್ನು ನೀಡೋದು, ತಮ್ಮ ವಾರ್ಡ್ ಅಥವಾ ಅಧ್ಯಯನದಲ್ಲಿ ಪೋಷಕರನ್ನು ಒಳಗೊಂಡಿರುವಂತೆ ಮನೆಯಲ್ಲಿಯೇ ಯೋಜನೆಯನ್ನು ನಿಯೋಜಿಸೋದು. ಏನು ಮಾಡ್ಬೇಕು ನಾವಿಲ್ಲಿ, ಯಾವ ವಿಧಾನಗಳನ್ನು ಬಳಸ್ಕೋಬೇಕಾಗುತ್ತೆ ಇಲ್ಲಿ ಅಂದರೆ ಚಿಂತನೆಯನ್ನು ಪ್ರಚೋದಿಸ್ತಕ್ಕಂತಹ ಮತ್ತು ಆಸಕ್ತಿದಾಯಕ ಚಟುವಟಿಕೆ, ವಿದ್ಯಾರ್ಥಿಗಳು ಎಲ್ಲ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಆಸಕ್ತಿಯುತವಾದಂತಹ ಮಾಹಿತಿಗಳನ್ನು ತಿಳಿಸೋದು, ಆಮೇಲೆ ಪ್ರಚೋದನೆ ಕೊಡೋದ್ರ ಮುಖಾಂತರ ಏನು ಮಾಡಬೇಕು, ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಆಮೇಲೆ ನಮ್ಮ ಬೋಧನೆಯನ್ನು ಯಶಸ್ವಿಯಾಗಿ ಈ ವಿಧಾನಗಳ ಮುಖಾಂತರ ಕೈಗೊಳ್ಬೋದು ಅಲ್ವಾ? ಹಾಗಾದರೆ ಎ ಆನ್ಸರ್ ರೈಟ್. ಮುಂದಿನ ಪ್ರಶ್ನೆ, ಸಂವಿಧಾನದ ಕುರಿತು ಚರ್ಚೆಯಲ್ಲಿ ಅದರ ಐತಿಹಾಸಿಕ ಸನ್ನಿವೇಶದಲ್ಲಿ ಚರ್ಚಿಸಲ್ಪಡುವುದು ಮುಖ್ಯ ಆಗಿದೆ ಅಲ್ವಾ? ಇದರಿಂದ ವಿದ್ಯಾರ್ಥಿಗಳಲ್ಲಿ ಯಾವುದರ ಒಂದು ಅರಿವನ್ನು ಮೂಡಿಸುತ್ತದೆ, ಯಾವ ಅರಿವನ್ನು ನಾವು ಮೂಡಿಸ್ಬೋದು ಮಕ್ಕಳಲ್ಲಿ? ಭಾರತೀಯ ಸಂವಿಧಾನವು ವಿಶ್ವದಲ್ಲೇ ಅತಿ ಹಳೆಯದು ಅಂತ ಹೇಳಿ ಮೂಡಿಸ್ತೀರಾ, ಅಥವಾ ಪ್ರಜಾಪ್ರಭುತ್ವವು ಭಾರತದಲ್ಲಿ ತನ್ನ ಮೂಲವನ್ನು ಹೊಂದಿದೆ ಅಂತ ಹೇಳಲಾಗುತ್ತಾ? ಪ್ರಾಚೀನ ಭಾರತದಲ್ಲಿ ಗಣರಾಜ್ಯಗಳು ಪ್ರವರ್ಧಮಾನಕ್ಕೆ ಬಂದವು, ವಸಾಹತಿನ ವಿರೋಧಿ ಹೋರಾಟವು ಅದರ ಪ್ರಮುಖ ಪ್ರಭಾವವನ್ನು ಹೊಂದಿತ್ತು. ಯಾವ ಒಂದು ಅರಿವನ್ನು ನೀವು ವಿದ್ಯಾರ್ಥಿಗಳಲ್ಲಿ ಮೂಡಿಸ್ತೀರಾ? ನೋಡ್ರಿ, ಸಂವಿಧಾನದ ಕುರಿತು ಚರ್ಚೆ, ಸಂವಿಧಾನ ಕುರಿತು ನೀವು ಏನು ಮಾಡ್ತಿದ್ದೀರಿ, ಕ್ಲಾಸ್ನಲ್ಲಿ ಚರ್ಚೆ ಕೈಗೊಂಡಿರ. ಚರ್ಚೆ ಕೈಗೊಂಡಾಗ ಈ ಒಂದು ಐತಿಹಾಸಿಕ ಸನ್ನಿವೇಶದಲ್ಲಿ ಮುಖ್ಯವಾಗಿ ಸಂವಿಧಾನವನ್ನು ಏನಂತೇಳಿ ನೀವು ಸಂವಿಧಾನದ ಬಗ್ಗೆ ಏನು ಅರಿವು ಮೂಡಿಸ್ತೀರಾ ನೀವು ಮಕ್ಕಳಲ್ಲಿ ಅಂದರೆ, ವಸಾಹತಿನ ವಿರೋಧಿ ಹೋರಾಟವು ಅದರ ಪ್ರಮುಖ ಪ್ರಭಾವವನ್ನು ಹೊಂದಿತ್ತು. ಸಂವಿಧಾನ ರಚನೆ ಆಗಬೇಕಂದ್ರೆ ಸುಮ್ಮನೆ ಆಗಿಲ್ಲ, ಮುಂಚೆ ಏನಾಗಿತ್ತು, ವಸಾಹತಿನ ವಿರೋಧ ಹೋರಾಟಿ ಹೋರಾಟ ತುಂಬಾ ಇತ್ತು, ಪ್ರಭಾವ ಬೀರಿತ್ತು ಅಂತೇಳಿ ನಾವೇನು ಮಾಡಬೇಕಾಗುತ್ತೆ, ಮಕ್ಕಳಿಗೆ ಅರಿವನ್ನು ಮೂಡಿಸ್ಬೇಕಾಗುತ್ತೆ. ಭಾರತೀಯ ಸಂವಿಧಾನವು ವಿಶ್ವದಲ್ಲೇ ಅತಿ ಹಳೆಯದು ಅಲ್ವಾ? ಈ ಸಮಾಜ ವಿಜ್ಞಾನದಲ್ಲಿ ಫಲಿತಾಂಶಾಧಾರಿತ ಕಲಿಕಾ ಮಾದರಿಯು ಪ್ರಾಥಮಿಕವಾಗಿ ಯಾವುದರ ಮೇಲೆ ಪುನರ್ಬೆಳಕನ್ನು ಚೆಲ್ಲುತ್ತೆ ಅಥವಾ ಕೇಂದ್ರೀಕರಿಸುತ್ತೆ? ಕಲಿಕಾ ಉದ್ದೇಶಗಳು, ಚಟುವಟಿಕೆಗಳು, ರಚನಾತ್ಮಕ ಮತ್ತು ಸಮಗ್ರ ಮೌಲ್ಯಮಾಪನ, ಗುಂಪು ಚಟುವಟಿಕೆಗಳು, ಪ್ರವೃತ್ತಿಗಳು ಮತ್ತು ಸಮಗ್ರ ಮೌಲ್ಯಮಾಪನ, ಕೋರ್ಸ್ ಸಂಪೂರ್ಣ ಕವರೇಜ್, ಮಾಹಿತಿ ಕೇಂದ್ರಿತ ಬೋಧನೆ ಮತ್ತು ಸಮಗ್ರ ಮೌಲ್ಯಮಾಪನ, ಶಿಕ್ಷಣದ ಗುರಿ, ಹೊಸ ಬೋಧನಾ ವಿಧಾನ ಮತ್ತು ಬೋರ್ಡ್ ಪರೀಕ್ಷೆ. ಇಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ಫಲಿತಾಂಶ ಕಲಿಕಾಧಾರಿತ ಆ ಒಂದು ಮಾದರಿಯ ಪ್ರಾಥಮಿಕವಾಗಿ ಯಾವುದ್ರ ಮೇಲೆ ನಾವು ಫೋಕಸ್ ಮಾಡಬೇಕಂತಂದರೆ ಕಲಿಕಾ ಉದ್ದೇಶಗಳು ಮತ್ತು ಚಟುವಟಿಕೆಗಳು, ರಚನಾತ್ಮಕ ಮತ್ತು ಸಮಗ್ರ ಮೌಲ್ಯಮಾಪನದ ಕಡೆಗೆ ಹೆಚ್ಚು ಒಂದು ಕಾ ನಾವು ಕಾನ್ಸಂಟ್ರೇಟನ್ನು ಕೊಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ ಫ್ರೆಂಡ್ಸ್, ಸಮಾಜ ವಿಜ್ಞಾನದ ಪಠ್ಯ ಪಠ್ಯದ ಗುರಿ ಇಟ್ಕೊಳ್ಬೇಕಾದದ್ದು ಹೇಗೆ? ಯಾವ ಒಂದು ಗುರಿಯನ್ನು ಇಟ್ಕೊಳ್ಬೇಕು ಪಠ್ಯವನ್ನು ರಚನೆ ಮಾಡುವಾಗ? ಪರಿಚಿತ ಸಾಮಾಜಿಕ ವಾಸ್ತವ ಬದುಕಿನ ಬಗ್ಗೆ ವಿಮರ್ಶಾತ್ಮಕವಾಗಿ ಅನ್ವೇಷಿಸುವ ಮತ್ತು ಪ್ರಶ್ನಿಸುವ ಮೂಲಕ ವಿದ್ಯಾರ್ಥಿಗಳ ಅರಿವನ್ನು ಮೂಡಿಸುವಂತಿರಬೇಕಾ? ಅಥವಾ ಜಗತ್ತಿನಾದ್ಯಂತ ನಡೀತಾ ಇರ್ತಕ್ಕಂಥ ಘಟನೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಯ ತಿಳಿದಿರುವುದು, ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯತೆಯನ್ನು ಕಲಿಸುವುದು, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಬಗ್ಗೆ ಜ್ಞಾನವನ್ನು ನೀಡುವುದು. ನೋಡಿ, ಪಠ್ಯವನ್ನು ನಾವು ರಚನೆ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಗುರಿಯನ್ನು ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಮುಖ್ಯವಾಗಿ ಏನು ಮಾಡಬೇಕಾಗುತ್ತೆ? ಪರಿಚಿತ ಸಾಮಾಜಿಕ ಮತ್ತು ವಾಸ್ತವ ಬದುಕಿನ, ನೈಜ ಬದುಕಿನ ಅದನ್ನು ವಿಮರ್ಶಾತ್ಮಕವಾಗಿ ಏನು ಮಾಡೋದು, ಅನ್ವೇಷಿಸ್ತಕ್ಕಂತಹ ಮತ್ತು ಪ್ರಶ್ನಿಸುವಂತಹ ಕೌಶಲ್ಯಗಳು ಬೆಳೀತಕ್ಕಂಥ ಒಂದು ಪಠ್ಯವನ್ನು ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕಾಗುತ್ತೆ, ರಚನೆ ಮಾಡಬೇಕಾಗುತ್ತೆ. ಅನಂತರ ಅವುಗಳ ಅರಿವನ್ನು ಮೂಡಿಸ್ತಕ್ಕಂಥ ಪ್ರಕ್ರಿಯೆಗಳನ್ನು ಒಂದು ಪಠ್ಯದಲ್ಲಿ ನಾವು ಇಡಬೇಕಾಗುತ್ತೆ. ಹಾಗಾದರೆ ಇದು right answer, A is the right answer. ಮುಂದಿನ ಪ್ರಶ್ನೆ ನೋಡೋಣ. ನಮ್ಮಂತೆಯೇ ಬಹುಸಂಖ್ಯಾತ ಸಮಾಜದಲ್ಲಿ ಪಠ್ಯಪುಸ್ತಕಗಳು ಯಾವ ರೀತಿ ರಚಿತ ಆಗಿರಬೇಕು? ವಿವಾದಾಸ್ಪದ ವಿಷಯಗಳು ಅವಕಾಶವಿರಬಾರ್ದ, ಮಕ್ಕಳಿಗೆ ಉತ್ತಮ ನಾಗರಿಕರಾಗಲು ಅವರು ಸರ್ಕಾರದ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವಂತಿರಬೇಕಾ, ಎಲ್ಲ ಪ್ರದೇಶಗಳು ಮತ್ತು ಸಾಮಾಜಿಕ ಗುಂಪುಗಳು ಪಠ್ಯದೊಂದಿಗೆ ಸಂಬಂಧವನ್ನು ಗುರುತಿಸಿಕೊಳ್ಳುವಂತಿರಬೇಕಾ, ಅಥವಾ ವಿಭಿನ್ನ ಪ್ರದೇಶಗಳಿಗೆ ವಿಭಿನ್ನ ಪಠ್ಯಪುಸ್ತಕಗಳು ಲಭ್ಯವಂತಿರಬೇಕಾ? ನೋಡ್ರಿ, ಪಠ್ಯಪುಸ್ತಕ ರಚನಾ ಸಮಿತಿ ಹೇಗಿರಬೇಕಪ್ಪ ಅಂತಂದರೆ, ಪಠ್ಯಪುಸ್ತಕವನ್ನು ಯಾವ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ರಚನೆ ಮಾಡಬೇಕು ಅಂದರೆ, ಪ್ರತಿಯೊಂದು ಪ್ರದೇಶಗಳು ಮತ್ತು ಪ್ರತಿಯೊಂದು ಸಾಮಾಜಿಕ ಗುಂಪುಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅವುಗಳಿಗೆ ಆದ್ಯತೆಯನ್ನು ಕೊಟ್ಟು ಪ್ರತಿಯೊಂದು ಪಾಠಗಳಲ್ಲಿ ಪ್ರತಿಯೊಂದು ಧಾರ್ಮಿಕ ಆಚರಣೆಗಳ ಬಗ್ಗೆ, ಪ್ರತಿಯೊಂದು ಧರ್ಮಗಳ ಬಗ್ಗೆ ಏನು ಮಾಡಬೇಕಾಗುತ್ತೆ, ಪಠ್ಯವನ್ನು ರಚನೆ ಮಾಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ಸರ್ವಧರ್ಮ ಸಮನ್ವಯ ಅಂತಕ್ಕಂಥ ತತ್ವವನ್ನು ಕೂಡ ಮಕ್ಕಳಿಗೆ ಹೇಳ್ಕೊಟ್ಟಂಗಾಗುತ್ತೆ ಅಲ್ವಾ? ಹಾಗಾದರೆ ಎಲ್ಲ ಪ್ರದೇಶಗಳು, ಎಲ್ಲ ಬುಡಕಟ್ಟು ಜನಾಂಗಗಳಾಗಿರ್ಬೋದು, ಎಲ್ಲ ಧರ್ಮಗಳಾಗಿರ್ಬೋದು. ಹಾಗಾಗಿ ನಾವು ಈಗ ನೋಡ್ಬೋದು, ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರತಿಯೊಂದು ಧರ್ಮಗಳ ಬಗ್ಗೆಯೂ ನೋಡ್ತಾ ಇದ್ದೀವಿ. ಆಮೇಲೆ ಐಕ್ಯತೆ ಮೂಡಿಸೋದಕ್ಕೋಸ್ಕರ ಸ್ವತಂತ್ರ ಚಳುವಳಿಗಳ ಪಾಠಗಳನ್ನು ನೋಡ್ತಾ ಇದ್ದೀವಿ. ಈ ರೀತಿಯಾದಂಥ ಪಾಠಗಳನ್ನು ಇಲ್ಲಿ ಸೇರಿಸ್ಬೇಕಾಗುತ್ತೆ ಅಲ್ವಾ? ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. N C F two thousand ಫೈವ್ರ ಪ್ರಕಾರ ಸಮಾಜ ವಿಜ್ಞಾನದಲ್ಲಿ ಶಿಕ್ಷಣದ ಗುರಿ ವಿದ್ಯಾರ್ಥಿಗಳಿಗೆ ಯಾವುದಕ್ಕೆ ಶಕ್ತಗೊಳಿಸಬೇಕು?
ವಿದ್ಯಾರ್ಥಿಗಳನ್ನು ಯಾವುದಕ್ಕೆ ಅಣಿಗೊಳಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಸಾಮಾಜಿಕ ರಾಜಕೀಯ ವಾಸ್ತವತೆ ವಿಶ್ಲೇಷಣೆ ಮಾಡುವುದಕ್ಕೋಸ್ಕರನೋ ಅಥವಾ ರಾಜಕೀಯ ನಿರ್ಧಾರಗಳನ್ನು ಟೀಕಿಸಲು, ದೇಶದಲ್ಲಿ ಸಾಮಾಜಿಕ ರಾಜಕೀಯ ಪರಿಸ್ಥಿತಿ ಬಗ್ಗೆ ಮಾಹಿತಿಯನ್ನು ಅರಿಯೋದಕ್ಕೋಸ್ಕರ, ಸಾಮಾಜಿಕ ರಾಜಕೀಯ ತತ್ವಗಳ ಬಗ್ಗೆ ಪ್ರಸ್ತುತ ಜ್ಞಾನವು ಸ್ಪಷ್ಟವಾದಂತಹ ಮತ್ತು ಸಂಕ್ಷಿಪ್ತ ರೀತಿಯಲ್ಲಿ ಇದರಿಂದ ವಿದ್ಯಾರ್ಥಿಗಳು ಸುಲಭವಾಗಿ ಅವುಗಳನ್ನು ನೆನಪಿಸಿಕೊಳ್ತಾರ. ಏನು ಮಾಡಬೇಕಿಲ್ಲಿ, ಯಾವುದಕ್ಕೋಸ್ಕರ ನಾವು ಅಣಿಗೊಳಿಸ್ಬೇಕಿಲ್ಲಿ ಅಂತಂದರೆ ನೋಡ್ಬೋದು, ಸಾಮಾಜಿಕ ರಾಜಕೀಯ ವಾಸ್ತವತೆಯ ವಿಶ್ಲೇಷಣೆ ಮಾಡೋದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ ಇಲ್ಲಿ ಒಂದು ಅಣಿಗೊಳಿಸ್ಬೇಕಾಗುತ್ತೆ ನಮಗೆ. N T N C F two thousand ಐದರ ಪ್ರಕಾರ ಶಿಕ್ಷಣದ ಗುರಿ ಈಗಿರುತ್ತೆ, ಸಾಮಾಜಿಕ ರಾಜಕೀಯ ವಾಸ್ತವತೆಯ ವಿಶ್ಲೇಷಣೆಯನ್ನು ಮಾಡುವಂತಿರಬೇಕು. ಗೊತ್ತಾಗಬೇಕು ಸಮಾಜ ಸ್ಥಿತಿ ಹೇಗಿದೆ, ರಾಜಕೀಯ ಸ್ಥಿತಿ ಹೇಗಿದೆ, ಅದಕ್ಕೆ ವಾಸ್ತವತೆ ಯಾವ ರೀತಿಯಾಗಿ ಹೊಂದಾಣಿಕೆ ಆಗಬೇಕು ಅಂತೇಳಿ. ಮುಂದಿನ ಪ್ರಶ್ನೆ, ನಾಗರಿಕ ಹಕ್ಕುಗಳ ಚಳುವಳಿಯನ್ನು ಯು ಎಸ್ನಲ್ಲಿ ಪ್ರಾರಂಭಿಸಲಾಯಿತು. ಯಾಕೆ ಪ್ರಾರಂಭಿಸಲಾಯಿತು? ಆಫ್ರಿಕಾದ ಅಮೇರಿಕನ್ನರಿಗೆ ಮೂಲಭೂತ ಹಕ್ಕುಗಳ ಬೇಡಿಕೆ ಕೊಡೋದಕ್ಕೋಸ್ಕರ, ನೀಡೋದಕ್ಕೋಸ್ಕರನೋ, ಸಮಾನ ಹಕ್ಕುಗಳಿಗಾಗಿ ಬೇಡಿಕೆ ಮತ್ತು ಜನಾಂಗೀಯ ತಾರತಮ್ಯದ ಅಂತ್ಯ ಆಗೋದಕ್ಕೋಸ್ಕರ, ಅಥವಾ ಮಹಿಳೆಯರಿಗೆ ಮತದಾನದ ಹಕ್ಕುಗಾಗಿ, ಹಳೆಯ ಸಾಮಾಜಿಕ ಭದ್ರತೆಗೆ ಭದ್ರತೆಗಾಗಿ ಇರ್ತಕ್ಕಂಥ ಬೇಡಿಕೆನ ಇದು ಯಾವುದು ಅಂತಂದರೆ ಇಲ್ಲಿ ನಾವು ನೋಡ್ಬೋದು, ಮಹಿಳೆಯರಿಗೆ ಮತದಾನದ ಹಕ್ಕುಗಾಗಿ ಬೇಡಿಕೆಯನ್ನು ಇಡಲಾಯ್ತಲ್ಲಿ. ಹೇಗೆ ಮುಖ್ಯಮಂತ್ರಿಯನ್ನು ಆರಿಸಲಾಗುತ್ತೆ, ಹೇಗೆ ಆರಿಸ್ಬೋದು ನಾವು ಅಲ್ವಾ, ನೋಡೋಣ. ಹಾಗಾದರೆ ಚುನಾವಣೆಯಲ್ಲಿ ಬಹುಮತ ಪಡೆದಿರ್ತಕ್ಕಂಥ ಪಕ್ಷದ ಶಾಸಕರ ಮೂಲಕ, ಸಾರಿ ಫ್ರೆಂಡ್ಸ್, ಇದೊಂದು ಇಲ್ಲಿ ರಾಂಗ್ ಆಗಿದೆ ಹೇಳ್ತಾ ಇದ್ದೀನಿ. ನಾಗರಿಕ ಹಕ್ಕುಗಳ ಚಳುವಳಿಯನ್ನು ಯು ಎಸ್ ಎನಲ್ಲಿ ಪ್ರಾರಂಭಿಸಲಾಯಿತು. ಯಾವುದಕ್ಕೋಸ್ಕರ ಅಂತಂದರೆ ಸಮಾನ ಹಕ್ಕುಗಳಿಗಾಗಿ ಬೇಡಿಕೆ ಮತ್ತು ಜನಾಂಗೀಯ ತಾರತಮ್ಯದ ಅಂತ್ಯಕ್ಕೋಸ್ಕರ ಏನು ಮಾಡಲಾಯಿತು ಅಂತಂದರೆ ಯು ಎಸ್ ಎನಲ್ಲಿ ಒಂದು ನಾಗರಿಕ ಹಕ್ಕುಗಳ ಚಳುವಳಿಯನ್ನು ಪ್ರಾರಂಭ ಮಾಡಲಾಯಿತು. ಸಾರಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ರಾಂಗ್ ಆಯಿತು, ನನಗೆ ಕನ್ಫ್ಯೂಸ್ ಆಯಿತು. ಇದು ಸಮಾನ ಹಕ್ಕುಗಳಿಗೋಸ್ಕರ ಅಲ್ಲಿ ಒಂದು ಚಳುವಳಿಯನ್ನು ಆರಂಭ ಮಾಡ್ತಾರೆ, ನಾಗರಿಕ ಹಕ್ಕು ಅಂತೇಳಿ. ಹಾಗಾದರೆ ಮುಖ್ಯಮಂತ್ರಿಯನ್ನು ಹೇಗೆ ಆಯ್ಕೆ ಮಾಡಲಾಗುತ್ತೆ? ಚುನಾವಣೆಯಲ್ಲಿ ಬಹುಮತವನ್ನು ಪಡೆದಿರ್ತಕ್ಕಂಥ ಪಕ್ಷದ ಶಾಸಕರ ಮೂಲಕ, ಬಹುಮತ ಪಡೆದುಕೊಂಡಂಥ ಪಕ್ಷದ ಅಧ್ಯಕ್ಷರಿಂದ ಚುನಾವಣೆ ಮಾಡೋದ್ರ ಮುಖಾಂತರ, ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ ಭಾರತದ ಅಧ್ಯಕ್ಷರು, ಗವರ್ನರ್ ಶಿಫಾರಸಿನ ಮೇರೆಗೆ ಭಾರತದ ಅಧ್ಯಕ್ಷರು. ಹಾಗಾದರೆ ಯಾವುದಿಲ್ಲಿ ಅಂತಂದರೆ ನೋಡಿ ಫ್ರೆಂಡ್ಸ್, ಎರಡನೇದು ಬಹುಮತ ಪಡೆದುಕೊಂಡಂತಹ ಪಕ್ಷದ ಅಧ್ಯಕ್ಷರಿಂದ ಚುನಾವಣೆ ಮಾಡೋದ್ರ ಮುಖಾಂತರ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡಲಾಗುತ್ತೆ.
ಆಯ್ಕೆ ಮಾಡಲಾಗಲ್ಲ. ಏನಾಗುತ್ತೆ ಅಂದರೆ ಚುನಾವಣೆಯಲ್ಲಿ ಬಹುಮತ ಪಡೆದಿರುವಂತಹ ಪಕ್ಷದ ಶಾಸಕರ ಮುಖಾಂತರ ನಾವೇನು ಮಾಡಬೇಕಾಗುತ್ತೆ, ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದಾದರೊಂದು ಲಿಂಗ ತಾರತಮ್ಯವಾಗಿದೆ? ಯಾವುದು ಲಿಂಗ ತಾರತಮ್ಯವಾಗಿದೆ? ಹುಡುಗಿಯರು ಹುಡುಗರಿಗಿಂತ ಹೆಚ್ಚು ಪ್ರತಿಭಾವಂತರು, ಹುಡುಗಿಯರು ಮನೆಯ ಕೆಲಸಗಳನ್ನು ಮಾತ್ರ ಮಾಡಬೇಕು, ಬಾಲಕನು ಮಾಡಬಹುದಾದ ಎಲ್ಲ ರೀತಿಯ ಕೆಲಸಗಳನ್ನು ಹುಡುಗಿಯರು ಮಾಡಬಹುದು, ಹುಡುಗಿಯರು ಹುಡುಗರಂತೆ ಸಮಾನ ಅವಕಾಶ ಪಡೆಯಬೇಕು. ಇಲ್ಲಿ ಏನು ಪ್ರಶ್ನೆ ಇದೆ, ಯಾವುದು ಲಿಂಗ ತಾರತಮ್ಯವಾಗಿದೆ ಅಂತಂದರೆ ಹುಡುಗಿಯರು ಮನೆಯ ಕೆಲಸಗಳನ್ನು ಮಾತ್ರ ಮಾಡಬೇಕಂತಕ್ಕಂಥದ್ದು ಏನಿದೆ ಲಿಂಗ ತಾರತಮ್ಯಕ್ಕೆ ಸಂಬಂಧಪಟ್ಟಂಥ ಅಂಶ ಆಗಿದೆ. ಯಾಕೆಂದರೆ ಹುಡುಗಿಯರು ಹುಡುಗರು ಸಮಾನರು, ಎಲ್ಲರೂ ಪ್ರತಿಯೊಬ್ಬರಿಗೂ ಕೂಡ ಸಾಮರ್ಥ್ಯ ಇದೆ. ಹಾಗಾಗಿ ಇಲ್ಲಿ ಲಿಂಗ ತಾರತಮ್ಯವನ್ನು ತೋರಿಸ್ತಕ್ಕಂಥ ಒಂದು ವಾಕ್ಯ. ಹಾಗಾದರೆ ಫ್ರೆಂಡ್ಸ್, ಇಲ್ಲಿವರೆಗೂ ಸುಮಾರು ಮೂವತ್ತು ಪ್ರಶ್ನೆಗಳಿಗೆ ಸಮಾಜ ವಿಜ್ಞಾನ ವಿಷಯ ಮತ್ತು ವಿಷಯಾಧಾರಿತ ಬೋಧನಾ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡಿದ್ವಿ. ಹಾಗೆಯೇ ಇನ್ನೊಂದು ಪ್ರಶ್ನೆ ಇದೆ, ನೋಡೋಣ. ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸೋದು, ಪ್ರಜಾಪ್ರಭುತ್ವದ ಮಾಧ್ಯಮಗಳಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸೋ ಅಂಶ ಯಾವುದು ನೋಡೋಣ. ದೇಶದಲ್ಲಿ ಮತ್ತು ವಿದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳನ್ನು ನೀಡೋದು ಹಾಗೂ ಚರ್ಚಿಸುವುದು. ಸರಕುಗಳನ್ನು ಪ್ರಚಾರ ಮಾಡುವುದರಿಂದ ಜನರು ತಮ್ಮ ಆಯ್ಕೆಗಳ ಸರಕುಗಳನ್ನು ಖರೀದಿಸಬಹುದು. ಕ್ರಿಕೆಟ್ ಪ್ರಸಾರ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವ ಮೂಲಕ ಜನರು ಮನೆಯಲ್ಲಿ ಕುಳಿತು ವೀಕ್ಷಿಸಲು ನೆರವಾಗುವುದು. ಅನೇಕ ರೀತಿಯ ಮನೋರಂಜನಾ ಸಾಮಗ್ರಿಗಳನ್ನು ಒದಗಿಸೋದು. ಇಲ್ಲಿ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ದೇಶದಲ್ಲಿ ಮತ್ತು ವಿದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳನ್ನು ನೀಡೋದು ಮತ್ತು ಚರ್ಚಿಸೋದು, ಇದು ಏನಾಗ್ತವೆ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮಗಳ ಪ್ರಮುಖವಾದಂತಹ ಪಾತ್ರ. ಹಾಗಾದರೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾನು ಮಾಡಿರ್ತಕ್ಕಂಥ ಪ್ರಶ್ನೆಗಳು ಉತ್ತರಗಳು ನಿಮಗೆ ತುಂಬ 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 ಹೆಲ್ಪ್ ಆಗ್ತವೆ. ಮುಂದೆನೂ ಕೂಡ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ತರಗತಿಯಲ್ಲಿ ನಾನು ಇದರ ಒಂದು ಮುಂದುವರೆದ ಭಾಗವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ವಿಡಿಯೋವನ್ನು ವೀಕ್ಷಿಸೋದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thanks for watching.